Taste Daily. Taste the Daily.
C P I J M Kalimirchi ಎತ್ತಂಗಡಿ ಆಗಿದೆ. MES ಪುಂಡನ ಜೊತೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡಿದ್ರು ಈ CPI. ಕರಾಳ ದಿನದಲ್ಲಿ MES ಮುಖಂಡನ ಜೊತೆಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡಿದ್ರು. ಅಂದ್ರೆ ಕರ್ನಾಟಕದಾದ್ಯಂತ ಕನ್ನಡ ರಾಜ್ಯೋತ್ಸವ ನಡೀತಾ ಇದ್ರೆ ಈ MES ಪುಂಡರು ಕರಾಳ ದಿನವನ್ನ ಆಚರಣೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ MES ಮುಖಂಡನ ಜೊತೆಗೆ ಸೆಲ್ಫಿ ಕ್ಲಿಕ್ಕಿಸಿಕೊಂಡಿದ್ರು ಈ CPI. ಈಗ ಎತ್ತಂಗಡಿ ಆಗಿದ್ದಾರೆ. ಮಾಳಮಾರುತಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಎತ್ತಂಗಡಿ ಆಗಿರೋದು. ಸ್ಥಳ ತೋರಿಸದೆ ಜೆಎಂ ಕಾಲಿಮಿರ್ಚಿ ದಿಢೀರಂತ ವರ್ಗಾವಣೆ, ಎಲ್ಲಿಗೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಮಾಳಮಾರುತಿ ಪೊಲೀಸ್ ಠಾಣೆಗೆ ಬಿ ಆರ್ ಗಡ್ಡೇಕರ್ ನೇಮಕಗೊಂಡಿದ್ದಾರೆ. ಆದ್ರೆ ಈಗ ಕಾಲಿಮಿರ್ಚಿ ಅವರು ಯಾವ ಪ್ಲೇಸ್ಗೆ ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ನೋಡಿ, ಸೆಲ್ಫಿ ಕ್ಲಿಕ್ಕಿಸ್ಕೊಂಡಿದ್ದ ಆ ವಿಡಿಯೋವನ್ನ ನೀವು ಗಮನಿಸ್ತಾ ಇದ್ದೀರಾ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, CPI ಕಾಲಿಮಿರ್ಚಿ ಏನಿದ್ದಾರೆ ನಾಡ ದ್ರೋಹಿ MES ಪುಂಡ ಅಥವಾ ಮುಖಂಡರ ಜೊತೆಗೆ ಸೇರ್ಕೊಂಡು ಸೆಲ್ಫಿ ಕ್ಲಿಕ್ಕಿಸ್ಕೊಂಡಿದ್ರು. ಅದ್ರ ಪರಿಣಾಮ ಈಗ ಗೊತ್ತಾಗಿದೆ, ಅವರ ಟ್ರಾನ್ಸ್ಫರ್ ಆಗಿದೆ, ಎಲ್ಲಿಗೆ ಅಂತ ಕೂಡ ಗೊತ್ತಾಗಿಲ್ಲ. ಯಾವಾಗ ಟ್ರಾನ್ಸ್ಫರ್ ಆಯ್ತು, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಇದೆ?
ಸೌಖ್ಯ, ಏನು ನವೆಂಬರ್ ಒಂದರಂದು ಏನು ಒಂದ್ ಕಡೆ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ನಾಡದ್ರೋಹಿ ಎಂ ಎಸ್ ಕರಾಳ ದಿನಾಚರಣೆಗೆ ಆಚರಣೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ಈ ಒಂದು ಕರಾಳ ದಿನಾಚರಣೆಯಲ್ಲಿ ಸಂದರ್ಭದಲ್ಲಿ ಎಂ ಎಸ್ ಮುಖಂಡ ಮತ್ತು ಏನು ರೌಡಿ ಶೀಟರ್ ಶುಭಂ ಶೆಳಕೆಯ ಜೊತೆ ಒಂದು ಸೆಲ್ಫಿ ತೆಗೆದುಕೊಳ್ಳುವಂತ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಏನು Malmaruthi inspector J M Kalimirchi ಅವರು ಸೆಲ್ಫಿ ತೆಗೆದುಕೊಂಡಿದ್ರು. ಆ ಏನು ಪ್ರಮುಖವಾಗಿ ಪೊಲೀಸ್ ಆಯುಕ್ತರು ಒಂದು ಈ ಶುಭಂ ಶೆಳಕೆಯ ಮೇಲೆ ನಿಗಾ ಇಡುವಂತೆ ಕಾಲಿಮಿರ್ಚಿ ಅವರಿಗೆ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಅದರಂತೆ ಆ ಒಂದು ನಿಗಾ ಇಡುವಂತ ಸಂದರ್ಭದಲ್ಲಿ ಒಂದು ಸೆಲ್ಫಿ ತೆಗೆದುಕೊಳ್ಳುವಂತ ಏನು ಘಟನೆ ಆಗಿದೆ. ಆ ಘಟನೆ ಆದ ಬಳಿಕ ಸಾಕಷ್ಟು ಒಂದು ಆಕ್ರೋಶ ವ್ಯಕ್ತವಾಗಿತ್ತು. ಯಾಕಂದ್ರೆ ಇದೇ ಕಾಲಿಮಿರ್ಚಿ ಆ ಈ ಒಂದು ಇದೇ ಶುಭಂ ಶೆಳಕೆಯನ್ನ ಅರೆಸ್ಟ್ ಮಾಡಿ ಹಿಂಡಲ್ಗೆ ಜೈಲಿಗೆ ಕೂಡ ಕಳಿಸಿಕೊಟ್ಟಿದ್ರು ಮೂರು ತಿಂಗಳ ಹಿಂದೆ. ಹಾಗಾಗಿ ಒಬ್ಬ ರೌಡಿ ಶೀಟರ್ ಜೊತೆ ಸೆಲ್ಫಿ ತೆಗೆದುಕೊಂಡ ಪ್ರಕರಣವನ್ನ ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸಿದೆ. ಜೊತೆಗೆ ಗೃಹ ಸಚಿವರು ಕೂಡ ಹೇಳಿದ್ರು, ಯಾರೇ ತಪ್ಪು ಮಾಡಿದ್ರೆ ವಿರುದ್ಧ ಕ್ರಮ ತೆಗೆದುಕೊಳ್ತೇವೆ ಅನ್ನೋ ತಮ್ಮ ಭರವಸೆಯನ್ನು ಕೊಟ್ಟಿದ್ರು. ಅದರಂತೆ ಈಗ ಅವರನ್ನ ಮಾಳಮಾರುತಿ ಪೊಲೀಸ್ ಠಾಣೆಯಿಂದ ಈಗ ಏನು ಎತ್ತಂಗಡಿ ಮಾಡಿರ್ತಕ್ಕಂಥದ್ದು. ಈಗ ಏನು ಪೊಲೀಸ್ ಇಲಾಖೆಯ ಕೇಂದ್ರ ಕಚೇರಿಯಲ್ಲಿ ರಿಪೋರ್ಟಿಂಗ್ ಮಾಡ್ಕೊಳ್ಳುವಂತೆ ಈಗಾಗಲೇ ಸೂಚನೆ ಕೊಡಲಾಗಿದೆ. ಜೊತೆಗೆ ಕಾಲಿಮಿರ್ಚಿ ಜಾಗಕ್ಕೆ ಸಿ ಎನ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಬಿ ಆರ್ ಗಡ್ಡೇಕರ್ ಅವರನ್ನ ಈಗ ಸರ್ಕಾರ ನೇಮಕ ಮಾಡಿ ಆದೇಶ ಮಾಡಿರ್ತಕ್ಕಂಥದ್ದು. ಏನು ಪ್ರಮುಖವಾಗಿ ಜೆ ಎಂ ಕಾಲಿಮಿರ್ಚಿ ತೆಗೆದುಕೊಂಡಂತ ಸೆಲ್ಫಿ ಏನಿದೆ, ಸೆಲ್ಫಿ ಸಾಕಷ್ಟು ಒಂದು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಜೊತೆಗೆ ಇದಕ್ಕೆ ಕಾಲಿಮಿರ್ಚಿ ಅವರು ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಕನ್ನಡ ಪರ ಹೋರಾಟಗಾರರು ಕೂಡ ಒಂದು ಒತ್ತಾಯಿಸಿದ್ರು. ಅದರಂತೆ ಸರ್ಕಾರ ಈಗ ಕಾಲಿಮಿರ್ಚಿ ಅವರನ್ನ ಎತ್ತಂಗಡಿ ಮಾಡಿರ್ತಕ್ಕಂಥದ್ದು. ಸೌಖ್ಯ.
Thank you Sridhar ಡೀಟೇಲ್ಸ್ಗೆ.
ನೋಡಿ, ಮಿನಿಮಮ್ ಸೆನ್ಸ್ ಇಲ್ಲದೆ ಈ ಶುಭಂ ಶಳಕೆ ಜೊತೆಗೆ ಎಂಇಎಸ್ ಮುಖಂಡ ಜೊತೆಗೆ ಅವ್ರ ಜೊತೆಗೆ ಇರುವಂತವರೆಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವ ದಿನ ಈ ಕರಾಳ ದಿನಾಚರಣೆಯನ್ನ ಆಚರಣೆ ಮಾಡಿದ್ರು. ಅಂಥವ್ರ ಜೊತೆಗೆ ಸೆಲ್ಫಿ ಕ್ಲಿಕ್ಕಿಸ್ಕೊಂಡಿದ್ದ ಅಧಿಕಾರಿ.